ಕಂಪ್ಲೇಂಟ್ಸು ಭಾಳ ಇದ್ದು, ಅದಕ್ಕೆ ವಿಸಿಟ್ ಮಾಡುವಂತ ನಾನು ಬರ್ತಿದ್ದೀನಿ. ಮತ್ತು ಈ ಕಾಂಟ್ರಾಕ್ಟ್ ಕರೆಸಿ ಹೇಳಿದ್ದೀನಿ, ಏನು ವರ್ಕ್ ನಡೆದಲ್ಲ, ಸ್ಲೋ ಅದ, ಅದ್ರ ಸಲುವಾಗಿ ಇಮಿಡಿಯೇಟ್ಲಿ ಕಂಪ್ಲೀಟ್ ಮಾಡೋದು, ಇನ್ನೂ ಟೂ ಮಂತ್ಸ್ ಒಳಗೆ ಎಲ್ಲವೂ ಕಂಪ್ಲೀಟ್ ಮಾಡ್ತೀನಿ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ. ಭರವಸೆ ಈಡೇರಿಸಲಿದ್ರೆ ಮುಂದೆ ಏನು ಆಕ್ಷನ್ ತಗೋಬೇಕು ತಗೋಬೇಕು.
ನೀವು ಸಂಜೆ ಕಡೆ ಟೈಮ್ ಬಂದಿರ ಅಂತ ಹೇಳಿದ್ರೆ ಇಲ್ಲಿ ಯಾವ ರೀತಿ ಧೂಳು ಬಿಸಿಲು ಇದು ಬ- ಗಾಳಿ ಬಂತ ಅಂತ ಹೇಳಿದ್ರೆ ಯಾರು ಚಲೋ ಬಟ್ಟೆ ಹಾಕಿ ಯಾವ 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 ರೀತಿ ಅಲ್ಲ, ನೀವು ನೀವು ಇದು ಮೂರ್ ಸರಿ ಬಂದಿದ್ರಿ ಸರ, ಆದ್ರೂ ಇದನ್ನ ಹೇಳಿ ಹೇಳಿದ್ರಿ ಸರ್ ಬಂದಿದ್ರಿ.
ಅದಕ್ಕೆ ಅಲ್ಲಿ ಏನು ತೊಂದರೆ ಆಗಿದೆ ನೋಡ್ಲಿಕ್ಕೆ ಬಂದಿದ್ದೇನೆ, ನೋಡ್ಲಿಕ್ಕೆ ಬಂದಿದ್ದೆ. ಹಿಂದೆ ಬಂದಿದ್ದು ವಂದೇ ಭಾರತ ಇದು ಮಾಡಕ್ಕಷ್ಟೇ.
ಇದಕ್ಕೆ ಆ ಕಾಮಗಾರಿ ಹಂಗೆ ವಿಳಂಬ ಆಗಿ ಹಾಕೋದು ಹಾಕೋದು ಮಾಡೋದು ಮಾಡೋದು
ಆಯ್ತು, ಈಗ ನನ್ನ ಗಮನ
ಸ್ಪೆಷಲ್ ವೀಕ್ಷಣೆ ಮಾಡಕ.
ಈಗ ಘಟಪ್ರಭಾ ನಿಲ್ದಾಣ
ನನ್ನ ನಾ ಹೇಳ್ತೀನಿ,
ಪಾಟೀಲ್ರ ಅವ್ರು ಮಾತಾಡ್ತಾರೆ, ನೀವು ಯಾಕೆ ಮಾತಾಡ್ತೀರಿ?
ಡೆಫಿನೆಟ್ಲಿ ನನ್ನ ಗಮನಕ್ಕೆ ಬಂದದ. ಈಗಾಗಲೇ ಕಾಂಟ್ರಾಕ್ಟರ್ಗೆ ಆಫೀಸರ್ಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಇನ್ನು ಟೂ ಮಂತ್ಸ್ ಒಳಗೆ ಎಲ್ಲ ಕಂಪ್ಲೀಟ್ ಮಾಡ್ತಾರೆ. ಮಾಡಿಲ್ಲ ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೋ.
ಓಕೆ, ಮತ್ತೆ ಸರ್ ಅದೇನು ಕ್ಲಿಯರ್ ಆಗತ್ತೆ.
ಒಂದ್ಸಲ ಜಿ ಎಂ ಜೊತೆ ಡೆಲಿಗೇಷನ್ ಹೋಗಿದ್ವಿ, ಆಮೇಲೆ ಅಲ್ಲಿ ನಮ್ಮ ಬೆಳಗಾವಿಗೂ ಬಂದಿದ್ರು, ಆಮೇಲೆ ಅಧಿಕಾರಿಗಳ ಜೊತೆ ಚರ್ಚೆ ಆಯಿತು. ಏನಾಗಿದೆ ಏನಾಗಿದೆ ಎರಡ್ ಸಾವಿರದ ನಾಲ್ಕರಿಂದ ಹಿಂದೆ ಲೀಡರ್ ಇಲ್ಲಿ ಮಾತಾಡ್ಬೇಡ ರಾಮಣ್ಣ ಅವ್ರು, ಇಲ್ಲಿ ಯಾರು ಮಾತಾಡ್ಬೇಡ. ಅವಾಗೂ ನಾನು ವಿಸಿಟ್ ಮಾಡಿಸಿದ್ದೆ.
ಕೇಳ್ತಾರಣ್ಣ, ಒಂದಿಟ ಮಾತಾಡ್ಬೇಡ.
ಎರಡ್ ಸಾವಿರದ ನಾಲ್ಕರಾಗೂ ನೋಟಿಸ್ ಕೊಟ್ಟಿದ್ರು ರೈಲ್ವೆದವರು, ಎಲ್ಲ ಡಿಮಾಲಿಷನ್ ಮಾಡ್ತೀವಿ ಅಂತ ಹೇಳಿ. ಮತ್ತು ನಂತರ ಈಗ ಇತ್ತೀಚೆಗೆ ಕೊಟ್ಟರು. ನಾವು ಒಂದೇ ಹೇಳಿದೆ ಜಿ ಎಮ್ ಅವರಿಗೆ ಮತ್ತು ಸಂಬಂಧಪಟ್ಟಂತ ಆಫೀಸರ್ಗೆ, ನೀವು ಕೆಲವ್ರದ್ದು ಸ್ವಂತ ಪ್ರಾಪರ್ಟಿ ಅದಾವ, ಸೇಡಿಡ್ ಅದಾವ, ಅವ್ರು ಎಕ್ಸಾಮ್ ಮಾಡ್ರಿ, ಒಂದು ಜಾಯಿಂಟ್ ಸರ್ವೆ ಮಾಡ್ರಿ, ರೆವಿನ್ಯೂ ಆಫೀಸರ್ಸು ನೀವೆಲ್ಲ ಕುಂತು ಯಾರು ಎನ್ಕ್ರೋಚ್ ಮಾಡಿದ್ರೆ ತೆಗೀರಿ, ಮತ್ತು ಅವ್ರದ್ದು ಸ್ವಂತ ಪ್ರಾಪರ್ಟಿ ಇದ್ರೆ ನಿಮ್ಗೆ ಬೇಕಾಗಿರೋ ಲ್ಯಾಂಡ್ ಅಕ್ವಿಷನ್ ಮಾಡ್ತಾರೆ. ಇಷ್ಟು ಹೇಳಿದ ಮೇಲೆ ಈಗ ಜಾಯಿಂಟ್ ಸರ್ವೆ ಆಗಿದೆ. ರೆವಿನ್ಯೂ ಆಫೀಸರ್ ಕಂದಾಯ ಇಲಾಖೆಯವರು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಇಡೀ ಎಲ್ಲ ರಿಪೋರ್ಟ್ ಕೊಡಬೇಕು. ಅದನ್ನು ಕೊಟ್ಟ ಮೇಲೆ ಅದ್ರ ಮೇಲೆ ನಿರ್ಧಾರ ಮಾಡಿ.
ಇದನ್ನ ಫೈನಲ್ ಅಂತ ಏನಿಲ್ಲ.
ಇನ್ನೂ ಫೈನಲ್ ಯಾವುದೂ ಆಗಿಲ್ಲ.
ಹಾ,
ಈಗ ನಾ ಇಲ್ಲಿ ಬಂದಿದ್ದೇನೆ, ಈ ರೈಲ್ವೆ ವಿಸಿಟ್ ಆಯ್ತು, ಹಂಗೆ ಅದನ್ನ ನೋಡ್ಕೊಂಡು ಅದನ್ನು ನೋಡ್ಕೊಂಡು ಹೋಗ್ತೀನಿ ಏನಾದ್ರು ಪರಿಸ್ಥಿತಿ ಅಲ್ಲಿದು ಗ್ರೌಂಡ್ ಲೆವೆಲ್ ಏನಾದ್ರು ನನಗೆ ಗೊತ್ತಿಲ್ಲ ವೈಯಕ್ತಿಕ.
ಅಂದ್ರೆ ಸ್ಪ ಸ್ಥಳ ಪರಿಶೀಲನೆ.
ಅದಕ್ಕಾಗಿ ಸಾಮಾನ್ಯ ಸುಮ್ಮನೆ ನಾ
ಆ.
ಅಲ್ಲ ನಿಲ್ರಿ, ಅವ್ರು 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 ಅದಕ್ಕೆ ಅಧಿಕೃತ ಅವ್ರು
ಹೇಳಾಕತ್ತೀನಿ ನಾ ಹೇಳಾಕತ್ತೀನಿ ಎಲ್ಲ ಗುರ್ತೈತೆ ನನಗೆ. ಅದ್ರ ಸಲುವಾಗಿ ಅದ್ರ ಬಗ್ಗೆ ಈಗ ಜಾಯಿಂಟ್ ಸರ್ವೆ ಆಗಿದೆ, ಈಗಾಗಲೇ ಫೀಲ್ಡಿಗೆ ಬಂದು ನೋಡ್ಕೊಂಡು ಹೋಗಿದ್ದಾರೆ. ರಿಪೋರ್ಟ್ ಇನ್ನೂ ಸಬ್ಮಿಟ್ ಆಗಿಲ್ಲ. ರಿಪೋರ್ಟ್ ಬಂದ ಮೇಲೆ ಎಕ್ಸಾಮ್ ಮಾಡಿಕೊಂಡು ಯಾವ್ದು ಸರಿನೋ ಯಾವ್ದು ತಪ್ಪು ನಿರ್ಧಾರ ಆಗ್ತದೆ.
ಅದಕ್ಕೇನು ಟೈಮಿಂಗ್ ಇಲ್ಲ ಸರ್.
ಟೈಮ್ ಇಲ್ಲ, ಆದಷ್ಟು ಬೇಗನೆ ಆಕತಿ, ಆದಷ್ಟು ಬೇಗನೆ ಇದ್ರ ಬಗ್ಗೆ ನಿರ್ಧಾರ.